Hi, welcome back to my channel. ಇವತ್ತು ಬಂದು ನೆನ್ನೆ ಲಾಸ್ಟ್ ವಿಡಿಯೋದಲ್ಲಿ ಇದು ಅಫಿಲಿಯೇಟೆಡ್ ಮಾರ್ಕೆಟಿಂಗ್ಗೆ ಯಾವ ಥರ ಜಾಯ್ನ್ ಆಗೋದು ಮೀಶೋ ಕ್ರಿಯೇಟರ್ ಕ್ಲಬ್ಬಿಗೆ ಅಂತ ಹೇಳಿದ್ದೀನಿ. ಇವಾಗ ಬಂದು ಅದು ಯಾವ ಥರ ವರ್ಕ್ ಆಗುತ್ತೆ ಅಂತ ಹೇಳ್ತೀನಿ. ಯಾವ ಥರ ಅಂತ ಹೇಳಿದರೆ, ನೀವು ಅಕೌಂಟಿಗೆ ಜಾಯ್ನ್, ನಿಮ್ಮ ಅಕೌಂಟ್ನ, ಇನ್ಸ್ಟಾಗ್ರಾಮ್ ಅಕೌಂಟ್ನ ಮೀಶೋ ಕ್ರಿಯೇಟರ್ ಕ್ಲಬ್ ಜೊತೆ ಜಾಯ್ನ್ ಆದ ತಕ್ಷಣ ಅದು ನಿಮ್ಮದು ಇದರಲ್ಲಿ ಮೀಶೋ ಆ್ಯಪಲ್ಲಿ ಇಷ್ಟು ದಿನ ಬರೋ ಥರ ಬರಲ್ಲ ಪ್ರಾಡಕ್ಟು. ಒಂದೊಂದು ಪ್ರಾಡಕ್ಟ್ ಮೇಲೆ ಅಫಿಲಿಯೇಟೆಡ್ ಅಂತ ಬಂದುಬಿಟ್ಟು ಇಷ್ಟು ಪರ್ಸೆಂಟೇಜ್ ಅಂತ ಬರುತ್ತೆ. ಒಂದೊಂದು ಪ್ರಾಡಕ್ಟಲ್ಲಿ ಇರಲ್ಲ. ಅದರಲ್ಲಿ ಅಫಿಲಿಯೇಟೆಡ್ ಅಂತ ಹೇಳಿದರೆ ಅವು ಈಗ ನೀವೊಂದು ಪ್ರಾಡಕ್ಟ್ನ ತೊಗೊಂಡು ಅದರ ರಿವ್ಯೂ ಕೊಟ್ಟು ಅದನ್ನು ಒಂದು ವೀಡಿಯೋ ಮಾಡಿಕೊಂಡು ಪೋಸ್ಟ್ ಮಾಡ್ತೀರಾ. ಪೋಸ್ಟ್ ಮಾಡಿದಾಗ ಯಾರಿಗಾದ್ರೂ ಅದು ಪ್ರಾಡಕ್ಟ್ ಇಷ್ಟ ಆಗಿ ಲಿಂಕ್ ಅಂತ ಕೇಳ್ತಾರೆ, ನೀವು ಹಾಕಬೇಕಲ್ಲಿ. ನೀವು ಕೋಡ್ ವರ್ಡ್ಸು ಅಲ್ಲಿ ತೋರಿಸಿದ್ದೀನಿ ಲಾಸ್ಟ್ ವೀಡಿಯೋದಲ್ಲಿ, ಯಾವ್ಯಾವ ಥರ ಕೋಡ್ ವರ್ಡ್ ನೀವು ಯೂಸ್ ಮಾಡ್ಕೋಬೋದು ಅಂತ. ಆಲ್ಮೋಸ್ಟ್ ಲಿಂಕ್ ಅಂತ ಎಲ್ಲ ಯೂಸ್ ಮಾಡ್ಕೊತಾರೆ. ಲಿಂಕ್ ಅಂತ ಅವರು ಕೇಳಿದಾಗ ಆಟೋಮೆಟಿಕ್ ಆಟೋ DM ಆಗೋದು ಹೇಳಿದ್ದೀನಿ, ಆಗುತ್ತೆ. ಆಗ ಆ ಲಿಂಕ್ ಮೂಲಕ ಅವ್ರೇನಾದರೂ ಪ್ರಾಡಕ್ಟ್ನ ಬೈ ಮಾಡಿದರೆ ನಿಮಗೆ ಇಷ್ಟು, ಅಂದರೆ ನೀವು ಯಾವ ಪ್ರಾಡಕ್ಟ್ನ ಇದು ಮಾಡಿರ್ತೀರೋ ಅದು ಪ್ರೈಸ್ ಇರುತ್ತಲ್ಲ, ಆ ಪ್ರೈಸಲ್ಲಿ ಅಷ್ಟು ಪರ್ಸೆಂಟೇಜ್ ಅಂತ ಇರುತ್ತಲ್ಲ, ಅಫಿಲೇಟೆಡ್ ಪರ್ಸೆಂಟೇಜ್, ಅಷ್ಟು ಪರ್ಸೆಂಟೇಜ್ ಮಾತ್ರ ನಿಮಗೆ ಅಮೌಂಟು ಕ್ರೆಡಿಟ್ ಆಗುತ್ತೆ. ಅದು ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ, ಯಾವ ಥರ ನಿಮಗೆ ಗೊತ್ತಾಗುತ್ತೆ, ಎಲ್ಲಿ ಚೆಕ್ ಮಾಡೋದು ಅಂತೆಲ್ಲ ಈಗ ನೆಕ್ಸ್ಟು ಹಾಕ್ತೀನಿ ನೋಡಿ, ಯಾವ ಥರ ಚೆಕ್ ಮಾಡೋದು ಅಂತ ವೀಡಿಯೋದಲ್ಲಿ. ಆ್ಯಂಡ್ ಪೇಮೆಂಟ್ಸು, ಕಮಿಷನ್ಸು ಎಷ್ಟು ಕ್ಲಿಕ್ ಆಗಿದೆ.
ನೀವಿಲ್ಲಿ ನೋಡ್ತಿರ್ಬೋದು. ಮೀಶೋ ಅಕೌಂಟ್ನ ಓಪನ್ ಮಾಡಿ ಅಲ್ಲಿ ಮೀಶೋ ಪ್ರೊಫೈಲ್ ಹತ್ರ ಹೋಗಿ ಓಪನ್ ಮಾಡಿದರೆ ಮೀಶೋ ಕ್ರಿಯೇಟರ್ ಕ್ಲಬ್ ಓಪನ್ ಆಗುತ್ತೆ. ನೆಕ್ಸ್ಟ್ ಓಪನ್ ಮಾಡಿದರೆ ಈ ಥರ ಬರುತ್ತೆ. ನಾನಿಷ್ಟು ಲಿಂಕ್ನ ಶೇರ್ ಮಾಡಿದ್ದೀನಿ, ಪೋಸ್ಟ್ ಮಾಡಿದ್ದೀನಿ ವೀಡಿಯೋನ. ಬಟ್ ನನ್ನ ವೀಡಿಯೋ ಯಾಕೋ ರೀಚ್ ಆಗ್ತಿಲ್ಲ ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ. ಇಲ್ಲಿ ನೋಡ್ತಿರ್ಬೋದು, ಕಮಿಷನ್ ಪರ್ಫಾರ್ಮೆನ್ಸ್ ತೋರಿಸ್ತಾ ಇದ್ದೀನಿ, ಯಾವ ಥರ ಇದೆ ಅಂತ. 3 ಕ್ಲಿಕ್ಸ್ ಆಗಿದೆ. ಯಾವ್ದಾವ್ದು ಪ್ರಾಡಕ್ಟ್ ಅಂತ ಇಲ್ಲಿ ತೋರಿಸಿದೆ. ಇದು 1, ಇದು 2 ಪ್ರಾಡಕ್ಟ್ಸ್ ಕ್ಲಿಕ್ ಆಗಿದೆ. ಯಾರು ಲಿಂಕ್, ನನ್ನ ಲಿಂಕ್ ಅಂತ ಕಮೆಂಟ್ ಮಾಡಿ ಲಿಂಕ್ ಮೂಲಕ ಯಾರೋ ಪರ್ಚೇಸ್ ಮಾಡಿದ್ದಾರೆ. ಆ್ಯಂಡ್ ನೆಕ್ಸ್ಟು ಅಫಿಲೇಟೆಡ್ ಆಗಿ ಯಾವುದು ಲಿಂಕ್ಸ್ ನಾನು ಶೇರ್ ಮಾಡಿಲ್ಲ, ನಾನೇ ಅಫಿಲೇಟೆಡ್ ಲಿಂಕ್ನ ಕ್ರಿಯೇಟ್ ಮಾಡಿ ಅಲ್ಲಿ ಇದು ಆಟೋ DM ಆಗಿ 3 ಇದು ಪ್ರಾಡಕ್ಟ್ ಇದಾಗಿದೆ, ಕಸ್ಟಮರ್ ಪರ್ಚೇಸ್ ಮಾಡಿದ್ದಾರೆ, ಬೈ ಮಾಡಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಬಂದು ಕಮಿಷನಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಿರ್ಬೋದು, ಲಾಸ್ಟ್ 7 ಡೇಸ್ ಅಂತ ಇದೆ. ಲಾಸ್ಟ್ 7 ಡೇಸಲ್ಲಿ ಯಾವುದು ಕ್ಲಿಕ್ ಆಗಿಲ್ಲ. ಇದು ಲೈಫ್ ಟೈಮ್ ಅಂದರೆ ನಾನು ಯಾವಾಗಿಂದ ಸ್ಟಾರ್ಟ್ ಮಾಡಿದ್ದೆ ಆವಾಗಿಂದ ಬಂದಿರೋದು. 4 ಪ್ರಾಡಕ್ಟ್ ಇದಾಗಿದೆ, 4 ರುಪೀಸ್ ಅಫಿಲೇಟೆಡ್ ಬಂದಿದೆ. ಅಂದರೆ ಒಬ್ಬರಿಂದ ಅದೇ ಹನಿ ಹೇಳ್ತಾರಲ್ವ, ಹನಿ ಹನಿ ಕೂಡಿದ್ರೆ ಹಳ್ಳ, ತೆನೆ ತೆನೆ ಕೂಡಿದ್ರೆ ಬಳ್ಳ ಅಂತ, ಆ ಥರ. ಅಂದರೆ ನಾವು ಎಷ್ಟು ಅಮೌಂಟು ಪ್ರಾಡಕ್ಟ್ನ ನಾವು ರಿವ್ಯೂ ಕೊಟ್ಟು ಪೋಸ್ಟ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಕಮಿಷನ್ನು. ನಾವು ಕಮ್ಮಿ ಮಾಡಿದ್ರೆ ಅದು ಕಮ್ಮಿಯಾಗಿ ತೋರಿಸುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಇಲ್ಲಿ ಪೇಮೆಂಟ್ಸ್ ನೋಡ್ತಿರ್ಬೋದು. ಇಲ್ಲಿ ಯಾವ ದಿನದಲ್ಲಿ ಎಷ್ಟು ಪೇಮೆಂಟ್ಸ್ ಆಗಿದೆ ಅಂತ ಹೇಳಿಬಿಟ್ಟು. ಆ್ಯಂಡ್ ನೆಕ್ಸ್ಟು.
ಇವಾಗ ತೋರಿಸ್ತೀನಿ ಆ ಕಮಿಷನ್ ನಾವು ಯಾವ ಥರ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋದಂತ. ಅವ್ರಿಗೆ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋಕೆ ಬರಲ್ಲ ಅಂಥವರಿಗೆ ಹೇಳ್ಕೊಡ್ತಿರೋದು, ತಿಳಿಸ್ಕೊಡ್ತಾ ಇರೋದು. ಈಗ ನಾವೊಂದು 300 ಪ್ರಾಡಕ್ಟ್ನ ನಾವು ಇದು ರಿವ್ಯೂ ಮಾಡಿ ಪೋಸ್ಟ್ ಮಾಡಿದ್ದೀವಿ ಅಂದರೆ ಅದರಿಂದ ಒಬ್ಬರಿಂದ ಎಷ್ಟು ಬರುತ್ತೆ, ಒಬ್ಬರು ಲಿಂಕ್ನ ಕ್ಲಿಕ್ ಮಾಡಿದರೆ ಎಷ್ಟು ಅಮೌಂಟ್ ಬರುತ್ತೆ ಅಂತ 300 ಇಂಟು ಅದಕ್ಕೆ 10% ಕಮಿಷನ್ ಇರುತ್ತೆ, ಡಿವೈಡೆಡ್ ಬೈ 100 ಮಾಡಿದರೆ ಒಬ್ಬರಿಂದ 30 ರುಪಿ ಬರುತ್ತೆ 10% ಇದ್ದರೆ.
ತೋರಿಸಿದ್ದೀನಿ ಎಷ್ಟು ಇದು ಅಮೌಂಟು ನಾವು ಪ್ರೈಸ್ ಇರೋಂಥ ಪ್ರಾಡಕ್ಟ್ನ ಅದು ನಮ್ಮ ಲಿಂಕ್ ಮೂಲಕ ಅವರು ತೊಗೊಂಡ್ರೆ ಎಷ್ಟು ಕಮಿಷನ್ ನಮಗೆ ಬರುತ್ತೆ ಅಂತ. ಒಬ್ಬರಿಂದ ಅಷ್ಟು ಬರುತ್ತೆ ಅಂದರೆ ಈಗ ಅಷ್ಟೊಂದು ಅಂದರೆ ಒಂದು 500 ಮೆಂಬರ್ಸೇ ಲಿಂಕ್ನ ನಮ್ಮ ಲಿಂಕ್ ಮೂಲಕ ಬೈ ಮಾಡೋದಂದರೆ ಎಷ್ಟು ಬರ್ಬೋದು ಅಂತ ಥಿಂಕ್ ಮಾಡಿ. Thank you for watching. ಇನ್ನು ಬೇರೆ ಯಾವ ಥರ ಇನ್ಫಾರ್ಮೇಷನ್ ಆದರೂ ಬೇಕಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಇನ್ನೂ ಫುಲ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ.